ಜಿಲ್ಲೆಯಲ್ಲಿ ಏಮ್ಸ್ ಸ್ಥಾಪನೆಗೆ ಸಂಬಂಧಿಸಿದಂತೆ ರಾಯಚೂರು ನಗರ ಬಿಜೆಪಿ ಪಕ್ಷದ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲ್ ಅವರು ಅಗತ್ಯ ಬಿದ್ದರೆ ರಾಜೀನಾಮೆ ನೀಡುವುದಾಗಿ ಹೇಳಿಕೆ ನೀಡಿದ್ದಾರೆ. ಆದರೆ ಏಮ್ಸ್ ಸ್ಥಾಪನೆಗೆ ಬೇಕಿರುವುದು ಅವರ ರಾಜೀನಾಮೆಯಲ್ಲ, ಅವರ ಮನಪೂರ್ವಕ ಬದ್ಧತೆ ಬೇಕಾಗಿದೆ ಎಂದು ಹೋರಾಟ ಸಮಿತಿ ಸಂಚಾಲಕರಾದ ಅಶೋಕ್ ಕುಮಾರ್ ಜೈನ್ ತಿಳಿಸಿದರು. ಅವರಿಂದು ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ರಾಜ್ಯ ಬಿಜೆಪಿಯಿಂದ ಏಮ್ಸ್ ಮಂಜೂರಾತಿಗೆ ದೆಹಲಿಗೆ ನಿಯೋಗ ಹೋಗುವುದಾಗಿ ಶಾಸಕರೇ ಪ್ರಕಟಿಸಿದ್ದರು. ಕೊಟ್ಟ ಭರವಸೆಯಂತೆ ಇದುವರೆಗೆ ಯಾವುದೇ ನಿಯೋಗ ತೆರಳಿಲ್ಲ. ಹೀಗಾಗಿ ಎಚ್ಚರಿಸುವ ಕೆಲಸ ಹೋರಾಟ ಸಮಿತಿ ಮಾಡಿದೆ. ಆದರೆ ಏಮ್ಸ್ ಮಂಜೂರಾತಿಗೆ ಸಚಿವ ಸಂಪುಟ ತೀರ್ಮಾನಿಸಬೇಕು ಎಂದು ಹೇಳುವಾಗ ಅವರೇ ಸದನದಲ್ಲಿ ಪ್ರಶ್ನಿಸಬಹುದಿತ್ತು. ಅಲ್ಲದೆ ಈ ಹಿಂದೆ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗಲೂ ಸಚಿವ ಸಂಪುಟ ತೀರ್ಮಾನಿಸಬಹುದಿತ್ತು. ರಾಜಕೀಯವಾಗಿ ಏಮ್ಸ್ ಹೋರಾಟವನ್ನು ದಿಕ್ಕು ತಪ್ಪಿಸುವ ಪ್ರಯತ್ನ ಮಾಡಬಾರದು. ಏಮ್ಸ್ ಹೋರಾಟ ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಪಕ್ಷಗಳಿಗೆ ಸೇರಿದ್ದಲ್ಲ. ಸಮಗ್ರ ಜಿಲ್ಲೆಯ ಜನರ ಆರೋಗ್ಯಕ್ಕಾಗಿ ಏಮ್ಸ್ ಮಂಜೂರಾತಿಗಾಗಿ ಮೂರು ವರ್ಷದಿಂದ ನಡೆಯುತ್ತಿದೆ. ಈ ಹಿಂದೆ ಕಾಂಗ್ರೆಸ್ ಸರ್ಕಾರದ ಸಚಿವರಾದ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್, ಎನ್ಎಸ್ ಬೋಸರಾಜ್ ಸೇರಿದಂತೆ ಜಿಲ್ಲೆಯ ಎಲ್ಲಾ ಪಕ್ಷದ ಶಾಸಕರು ಹೋರಾಟಗಾರರ ನಿಯೋಗ ದೆಹಲಿಗೆ ತೆರಳಿದ್ದಾಗಲೂ ಅವರಿದ್ದರು. ಅಂದೇ ಸಚಿವ ಸಂಪುಟದ ತೀರ್ಮಾನವಾಗಬೇಕು ಎಂದು ಹೇಳಬಹುದಿತ್ತು.
ಒಬ್ಬ ಜವಾಬ್ದಾರಿ ಜನಪ್ರತಿನಿಧಿಗಳು ನೀವು. ಒಂದು ಸಾವಿರ ದಿನ ಮೇಲೆ ಹೋಗಿದೆ, ನಿಮಗೆ ಪ್ರಹ್ಲಾದ್ ಜೋಶಿ ಪರಿಚಯ ಇಲ್ವಾ? ನೀವು ರಾಯಚೂರಿನ ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರು, ಮೂರನೇ ಬಾರಿ ನೀವು ಶಾಸಕರು ಇದಾನಲ್ಲ, ನಿಮಗೆ ಕಳಕಳಿ ಕಾಳಜಿ ಇದ್ರೆ ಕರ್ಕೊಂಡು ಹೋಗ್ಬಿಟ್ಟು ಪ್ರಹ್ಲಾದ್ ಜೋಶಿ ಅವ್ರ ಜೊತೆ ಮಾತಾಡ್ಸ್ಬೋದಾಗಿತ್ತಲ್ಲ. ಅಣ್ಣ, ನಮ್ಮ ಕ್ಷೇತ್ರದಲ್ಲಿ ಸಾವಿರಾರು ಜನರು ಕೂತಿದ್ದಾರೆ ಏಮ್ಸ್ ಅಂತಕ್ಕಂಥದನ್ನ, ಅದ್ರ ಬಗ್ಗೆ ಯಾಕೆ ನಿಮಗೆ ಕಳಕಳಿ ಬರಲಿಲ್ಲ ಅಂತಕ್ಕಂಥ ಪ್ರಶ್ನೆ. ಇದಲ್ಲದನೆ ಮುಖ್ಯಮಂತ್ರಿಗಳು ಪತ್ರ ಬರ್ತಾರೆ, ಸಚಿವ ಸಂಪುಟದಲ್ಲಿ ನಿರ್ಧಾರ ತಗೊಳ್ಬೇಕಾಗಿತ್ತು. ನಾನು ಶಾಸಕರಿಗೆ ಹೇಳ್ತೇನೆ, ಜಿಲ್ಲಾ ಏಮ್ಸ್ ಹೋರಾಟ ಸಮಿತಿ ಕಾಂಗ್ರೆಸ್ ವೇದಿಕೆ ಅಲ್ಲ, ಜೆಡಿಎಸ್ ವೇದಿಕೆ ಅಲ್ಲ, ಬಿಜೆಪಿ ವೇದಿಕೆ ಅಲ್ಲ. ಇದು ಸಮಗ್ರ ರಾಯಚೂರಿನ ಆರೋಗ್ಯದ ದೃಷ್ಟಿಯಿಂದ ಹಿಂದುಳಿದ ಜಿಲ್ಲೆ ರಾಯಚೂರಿಗೆ ಭಾರತೀಯ ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯನ್ನ ರಾಯಚೂರಿಗೆ ಕೊಡಬೇಕು. ಈ ಹಿಂದೆ I I ಟಿನ ನಮಗೆ ತಪ್ಪಿಸಿದ್ದೀರಾ. ಹಿಂದೆ ಸನ್ಮಾನ್ಯ ಇದೇ ಮುಖ್ಯಮಂತ್ರಿಗಳು ಇದ್ದಾಗ ನಿಮಗೆ ಏಮ್ಸ್ ಕೊಡೋಣ, ಈಗ I I T ನನ್ನಿಂದ ತಪ್ಪಾಗಿದೆ, ಮೂರು ಹೆಸರುಗಳನ್ನ ಕಳಿಸಿದ ಅಂತಕ್ಕಂಥ ಉದ್ದೇಶದೊಂದಿಗೆ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೇವೆ. ಆದ್ರೆ ಇದೇ ಕಾಂಗ್ರೆಸ್ ಸರ್ಕಾರ ಇಪ್ಪತ್ತೆರಡು ಎಂಟು ಎರಡ್ ಸಾವಿರದ ಇಪ್ಪತ್ತ್ ಮೂರಂದು ದೆಹಲಿಗೆ ಸರ್ವ ಪಕ್ಷಗಳ ನಿಯೋಗವನ್ನ ನಮ್ಮ ಆರೋಗ್ಯ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರು ಶರಣ್ ಪ್ರಕಾಶ್ ಪಾಟೀಲು, ಎನ್ ಎಸ್ ಬೋಸರಾಜ್ ನೇತೃತ್ವದಲ್ಲಿ ತಾವು ಇದ್ದೀರಿ, ಜೆಡಿಎಸ್ನವರು ಕರಿಯಮ್ಮ ಇದ್ರು, ನೀವೆಲ್ಲ ಇದ್ದೀರಿ. ಆ ನಿಯೋಗದಲ್ಲಿ ಹಿಂದೆ ಇರ್ತಕ್ಕಂಥ ಕೇಂದ್ರ ಆರೋಗ್ಯ ಸಚಿವ ಮನ್ಸುಖ್ ಮಾಂಡವೀಯ ಅವರಿಗೆ ಮಾತಾಡಿದ್ದನ್ನ ಜಗ್ಗ ಜಾಹೀರಾಗಿದೆ. ಆಮೇಲೆ ನೀವು ಸಚಿವ ಸಂಪುಟದ ತೀರ್ಮಾನ ತಗೋಬೇಕು ಅಂತಕ್ಕಂಥ ಒತ್ತಾಯ ಮಾಡಬಹುದಾಗಿತ್ತಲ್ಲ. ನಿಮ್ಮ ನಿಮ್ಮ ಪಕ್ಷಗಳ ಕೆಸರಾಟ ಕೆಸರ ಎರಚಾಟಕ್ಕೆ ನಮ್ಮನ್ನು ಯಾಕೆ ಬಲಿಪಶು ಮಾಡ್ತೀರಾ ಅಂತಕ್ಕಂಥ ಪ್ರಶ್ನೆ ನಂದು.
ನೀವು ಸಚಿವ ಸಂಪುಟ ತೀರ್ಮಾನ ಬಹಳ ಮುಖ್ಯ. ನಾವು ಬೋಸರಾಜ್ ಸರ್ ಹೇಳಿದೀವಿ, ನಮ್ಮನ್ನು ಅವರು ಹೇಳಿದ್ದಾರೆ ಬೋಸರಾಜ್ ಸರ್, ಇವತ್ತಿಗೂ ಪ್ರಶ್ನೆ ಮಾಡ್ತೀವಿ ನಾವು. ಸರ್, ನೀವು ಮುಖ್ಯಮಂತ್ರಿಗಳು ಪತ್ರ ಬರೆದ್ರೆ ಸುಪ್ರೀಂ ಅಲ್ಲ, ಸಚಿವ ಸಂಪುಟ ತೀರ್ಮಾನ ಆಗ್ಬೇಕು ಅಂತಕ್ಕಂಥ ನನ್ನ ಒತ್ತಾಯ ಆಗಿತ್ತು. ಏ ಮುಖ್ಯಮಂತ್ರಿ ಪತ್ರ ಬರೆದ್ರೆ ಮುಗಿದೋಯ್ತು ಅಲ್ಲ, ಆದ್ರೆ ಸಚಿವ ಸಂಪುಟ ಏನಕ್ಕೆ ತಗೋತೀರಾ? ರಾಜ್ಯದಲ್ಲಿ ಸಚಿವ ಸಂಪುಟ ಸರ್ಕಾರ ಯಾಕೆ ಮಾಡ್ತದೆ? ಬಿಟ್ಬಿಡ್ಬೋದಾಗಿತ್ತು, ಎಲ್ಲ ಮುಖ್ಯಮಂತ್ರಿಗಳ ಆದೇಶ ಮೇಲೆ ಆಗ್ಬೇಕಾಗಿತ್ತಲ್ಲ ಅಂತಕ್ಕಂಥ ಕಾಂಗ್ರೆಸ್ನವ್ರು ಕೂಡ ಕೂಡ ನಮ್ಮ ಪ್ರಶ್ನೆ ಇದೆ.
ಅಂದು ಮಾತನಾಡದೆ ಈಗ ರಾಜ್ಯ ಸರ್ಕಾರ ಸಚಿವ ಸಂಪುಟ ತೀರ್ಮಾನವಾಗಬೇಕು ಎಂದು ಹೇಳುತ್ತಿದ್ದಾರೆ. ಅದೇ ಕಾಳಜಿಯನ್ನು ಸರ್ಕಾರ ಗಮನ ಸೆಳೆದು ಪ್ರಶ್ನಿಸಬಹುದಿತ್ತು ಎಂದರು. ಕೇಂದ್ರ ಸಚಿವರುಗಳು ಅನೇಕರು ರಾಜ್ಯದವರೇ ಇದ್ದರೂ ಅವರಿಂದ ಕೇಂದ್ರದ ಮೇಲೆ ಒತ್ತಡ ಹಾಕಿಸುವ ಒಂದೇ ಪ್ರಯತ್ನ ಶಿವರಾಜ್ ಪಾಟೀಲ್ ಮಾಡಿಲ್ಲ. ಒಂದು ಸಾವಿರ ಹೋರಾಟ ನಡೆದ ನಂತರ ಶಾಸಕ ಮಾನಪ್ಪ ವಜ್ಜಲ್ ಭಾಗವಹಿಸಿದ್ದರು. ಕೇಂದ್ರದಲ್ಲಿ ಅವರದೇ ಸರ್ಕಾರವಿದ್ದು ಕೇಂದ್ರದ ಮೇಲೆ ಒತ್ತಡ ಹಾಕಿ ಮಂಜೂರು ಮಾಡಿಸಬೇಕು ಎಂದರು. ಕೇಂದ್ರ ಸಚಿವರು ಬಂದಾಗಲೂ ಹೋರಾಟಗಾರರ ಕರೆಗೂ ಸ್ಪಂದಿಸಿಲ್ಲ ಎಂದರು. ಜಿಲ್ಲೆಯ ಅನೇಕ ಶಾಸಕರುಗಳು ಹೋರಾಟಕ್ಕೆ ಬಂದಿಲ್ಲ. ಏಮ್ಸ್ ಹೋರಾಟಕ್ಕೆ ಎಲ್ಲಾ ಪಕ್ಷದ ಶಾಸಕರು ಗಟ್ಟಿ ಧ್ವನಿಯಾಗಬೇಕು ಎಂದರು. ರಾಜಕೀಯ ತೀಟೆ ತೀರಿಸಿಕೊಳ್ಳಲು ಶಾಸಕರು ಮಾತನಾಡಿದ್ದಾರೆ. ಅವರ ರಾಜೀನಾಮೆ ನಮಗೆ ಬೇಕಿಲ್ಲ. ಅವರ ಸ್ವಇಚ್ಛೆ ಬೆಂಬಲ ಹೋರಾಟಕ್ಕೆ ಬಲ ಕೊಡಿಸುವ ಕೆಲಸ ಮಾಡಲಿ ಎಂದರು. ಹೋರಾಟಗಾರ ಎಸ್ ಮಾರಪ್ಪ ಮಾತನಾಡಿ, ಏಮ್ಸ್ ಮಂಜೂರಾತಿಗೆ ಸಚಿವ ಸಂಪುಟ ತೀರ್ಮಾನವಾಗಬೇಕೆಂದರೆ ಶಾಸಕ ಡಾಕ್ಟರ್ ಶಿವರಾಜ್ ಪಾಟೀಲರೇ ಸದನದಲ್ಲಿ ಧ್ವನಿ ಎತ್ತಿ ಮಾತನಾಡಿ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ರಾಜಕೀಯವಾಗಿ ಹೋರಾಟವನ್ನು ವಿಭಜಿಸದೆ ಎಲ್ಲರೂ ಒಂದೇ ಧ್ವನಿಯಲ್ಲಿ ಸರ್ಕಾರದ ಮೇಲೆ ಒತ್ತಡ ಹಾಕಬೇಕು. ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹಾಕಲು ಮುಂದಾಗಬೇಕು ಎಂದರು. ಈ ಸಂದರ್ಭದಲ್ಲಿ ಜಾನ್ ವೆಸ್ಲಿ, ಜಗದೀಶ್ ಪಾಟೀಲ್, ರಮೇಶ್ ಕಲ್ಲೂರ್ಕರ್, ಸುಲೋಚನಾ ಸಂಘ, ವಾಸಿಫ್ ಉಪಸ್ಥಿತರಿದ್ದರು.